ಓಕೆ, ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel guys. ಏನಂತಂದರೆ, ಸೊ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಇದೆ. ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಸೊ ಇದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸೊ ವ್ಲಾಗು ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ನ ನೋಡಿ ಗೊತ್ತಾಗತ್ತೆ ಹೆಂಗೋ ಜರ್ನಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಟ್ರೈನ್ ಬುಕ್ ಮಾಡಿದ್ವಿ, ಲೆವೆನ್ ಟ್ವೆಂಟಿಗೆ ಟ್ರೈನ್ ಇರೋದು. ಸೊ ನಾನು ನಮ್ಮ ಫ್ರೆಂಡ್ ಫ್ಯಾಮಿಲಿಯವರು ಹೋಗ್ತಾ ಇರೋದು. ಸೊ ಅವರಿಬ್ಬರು ಅಂದರೆ ನಾವು ಮೂರು ಜನ, ನಾನು, ರಂಜು, ಚಿಂಟು, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಹೋಗ್ತಾ ಇರೋದು. ಸೊ ಇವಾಗ ಅವ್ರಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಗೈಸ್, ತುಂಬ ಅಂದರೆ ತುಂಬಾ ಖುಷಿ ಇದೆ. ನಾನು ತುಂಬ ಬಿಲೀವ್ ಮಾಡೋದಂದ್ರೆ ರಾಯರ್ನ ಬಿಲೀವ್ ಮಾಡ್ತೀನಿ. ಆದರೂ ನಾನು ಇವಾಗೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಇಷ್ಟು ದಿನ ಹೋಗೋಕ್ಕಾಗಿರಲಿಲ್ಲ. ಸೊ ಯಾಕೋ ಗೊತ್ತಿಲ್ಲ, ಇವಾಗ ರಾಯರೇ ನನ್ನ ಕರ್ಸ್ಕೊತಾ ಇದ್ದಾರೆ ಅನಿಸುತ್ತೆ. ಸೊ ನೋಡೋಣ ಬನ್ನಿ. ಲಗೇಜು ರೆಡಿ ಇದೆ. ಸೊ ಒನ್ ಡೇ ಹೋಗ್ತಾ ಇರೋದ್ರಿಂದ ತುಂಬ ಲಗೇಜ್ ಏನೂ ತೊಗೊಂಡಿಲ್ಲ. ಅವ್ರು ರಂಜು ಬ್ಯುಸಿ ಇದ್ದಾರೆ, ನಮ್ಮ ಫ್ರೆಂಡ್ಸು ಬಂದರು.
ಬಿಡು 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 ಬಿಡು.
ಏ, ಅವನು ಅವನ ಕೆಲಸ ಮಾಡೋಕೆ ತುಂಬಾ ಕಷ್ಟ ಗುರು.
ಅದಕ್ಕೆ ಏನ್ ಮಾಡೋದಿಲ್ಲ, ವೇಸ್ಟ್ ಅದ.
ನಾವು ಧೋನಿ ಫ್ಯಾನ್ ಅಪ್ಪ, ಸಿ ಎಸ್ ಕೆ ಫ್ಯಾನ್ ಅಂತಲ್ಲ, ಧೋನಿ
ಧೋನಿ ಗೊತ್ತಾಯ್ತು, ಅದಕ್ಕೆ ಲಾಸ್ಟ್ ಅಲ್ಲಿ ಬಂದಿದ್ದವನು ಸೋಲ್ತೀವಿ ಅಂತ.
ಅಂದ್ರೆ ಹಿಂಗ್ ಹೊಡ್ದ. ಏನೇ ಇರ್ಲಿ, ಅದೇನೇ ಇರ್ಲಿ, ವಯಸ್ಸು ವಯಸ್ಸು ಮ್ಯಾಟರ್.
ಅವ್ರವ್ರ ಆರ್ಡರ್ ಅವ್ರವ್ರಿಗೆ ಬಂತು. ಸೊ ಇನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ತಿಂದ್ವಿ. ನಾನು ಸೆಟ್ ದೋಸೆ ತೊಗೊಂಡಿದ್ದೆ.
ಪ್ಲೇಟುಗಳು ಎಲ್ಲ ಖಾಲಿ ಆಯಿತು. ಕಾಫಿ ಕುಡಿತಾ ಇದ್ದಾರೆ ಮಧ್ಯೆ ಮಧ್ಯದಲ್ಲಿ, ಹಾಗೆ ಕಾಮಿಡಿ. ನೋಡಿ, ಏನ್ ಶಿವಣ್ಣ ಏನ್ ಎಕ್ಸ್ಪ್ಲೇನ್ ಮಾಡ್ತಾನೆ.
ಗುಡ್ ಮಾರ್ನಿಂಗ್ ಗೈಸ್, ಫೈನಲ್ ಆಗಿ ಮಂತ್ರಾಲಯ ರೈಲ್ವೆ ಸ್ಟೇಷನಲ್ಲಿ ಇಳಿದಿದ್ದೀವಿ. ಸೊ ಇನ್ನು ಹೋಗಿ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ರಾಯರ ದರ್ಶನಕ್ಕೆ ಹೋಗಬೇಕು. ಸೊ ಇನ್ನೂ I think ತುಂಬ ಕ್ರೌಡ್ ಇರುತ್ತೆ ಅಂತ ಅನಿಸುತ್ತೆ. ಸೊ ಇನ್ನೂ ಎಷ್ಟೊತ್ತಾಗುತ್ತೆ ಏನು ಅಂತೆಲ್ಲ ಗೊತ್ತಿಲ್ಲ. ಚಿಚ್ಚು ಹಾಯ್ ಮಾಡು. ಓಕೆ, ಬನ್ನಿ ಹೋಗೋಣ. ಲಗೇಜ್ ತಗೊಂಡು ಹೊರಡ್ತಿದ್ದಾರೆ. ನಮ್ಮ ಜೊತೆಗೆ ಬಂದವರು ಅವರಿಬ್ಬರೇ. ಗೈಸ್, ಆಟೋ ಹತ್ತಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ.
ಇಲ್ಲೊಂದು ರೀಲ್ಸ್ ಇವಾಗ.
ಆಯ್ತಾ, ಎಲ್ಲಾರು ರೆಡಿನಾ ಹೋಗದ? ಚಿರಾಯಿ ಇಲ್ಲಿ ನೋಡಿ ಇಲ್ಲಿ. Wow, super. ಹ್ಞೂ ಓಕೆ, ತಗ್ಗೆದೆಲೆ. ಕಮಾನ್ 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 ಕಮಾನ್.
ಇನ್ನು ಹೂವು ಕೊಡಿಸಿದ್ರು. ಇನ್ನು ಹೂವು ಮುಡ್ಕೊಂಡು ನಾನು ಸ್ವಾತಿ ಹೂವು ಮುಡ್ಕೊಂಡು ಸೊ ಇನ್ನು ಹೊರಟ್ವಿ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿಂದ ಎಂಟ್ರೆನ್ಸ್ ಸ್ಟಾರ್ಟು. ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗೂ ಸರಿಯಾಗಿ ಎಲ್ಲ ಗೊತ್ತಿಲ್ಲ. ಸೊ ನಾನು ನಾನು ಇಲ್ಲಿಂದಾನೇ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಎಂಟ್ರೆನ್ಸ್ ಒಳಗೆ ಹೋಗೋದಕ್ಕೆ. ಸೊ ಇನ್ನು ಹೋಗ್ತಾ ಇದ್ದೀವಿ. ಹೇಳ್ಬೇಕಂತಂದರೆ ತುಂಬ ಬಿಸಿಲು ಗಾಯ್ಸ್, ಆದರೂ ಪರವಾಗಿಲ್ಲ. ಅಷ್ಟು ಬಿಸಿಲಿದ್ರೂ ಜನಕ್ಕೆ ಒಂದು ಸ್ವಲ್ಪ ಕಂಫರ್ಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಆ ಥರ ಎಲ್ಲ ಕೆಳಗಡೆ ಮ್ಯಾಟು ಆ ಕಡೆ ಎಲ್ಲ ಅದೆಲ್ಲ ಹಾಕಿದರು, ತುಂಬ ಚೆನ್ನಾಗೇ ಇತ್ತು. ಬಟ್ ನಾವು ಅಂದ್ಕೊಂಡಿದ್ದಷ್ಟು ಕ್ರೌಡ್ ಇರಲಿಲ್ಲ, ಸ್ವಲ್ಪ ಕ್ರೌಡು ಕಡಿಮೆನೇ ಇತ್ತು.
ಅವರು ಹೋಗ್ತಾ ಇದ್ದಾರೆ.
ಸೊ ನೋಡೋಣ ಮುನ್ ಇನ್ನೂ ಒಳಗಡೆ ಹೋದ್ಮೇಲೆ ದರ್ಶನ ಹೆಂಗಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ ನಮಗೂ. ಸೊ ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ. ಇನ್ನು ಇಲ್ಲಿ ಗೋಮಾತಾ ಕಾಣಿಸಿದ್ರೆ ಇನ್ನು ನಮ್ಮ ಹುಡುಗಿ ಗೋಮಾತಕ್ಕೆ ನಮಸ್ಕಾರ ಮಾಡಿಕೊಂಡು ಇನ್ನು ಹೊರಟ್ವಿ ಹೊರಟ್ರು ನೋಡ್ಬೋದಿತ್ತು.
ನಿಜ ಹೇಳ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಬಿಸಿಲಿದೆ ಗೈಸ್, ಕಾಲೆಲ್ಲ ಸುಡ್ತಾ ಇದೆ. ಅಷ್ಟು ಸುಡ್ತಿದ್ರು ಏನ್ ಖುಷಿ ಅಂದ್ರೆ ಫಸ್ಟ್ ಟೈಮ್ ರಾಯರ ದರ್ಶನಕ್ಕೆ ಬಂದಿದ್ದೀನಿ. ಅಷ್ಟೊಂದು ಕ್ರೌಡು ಇಲ್ಲ, ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಸಖತ್ತು ಖುಷಿ ಆಗ್ತಿದೆ. ಫಸ್ಟ್ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಮತ್ತೆ ನಾನು ನಿಮಗೆ ರಿಮೈನಿಂಗ್ ರಿವ್ಯೂನ ಕೊಡ್ತೀನಿ ಹೇಗೆ ಅನಿಸ್ತು ಅಂತ. ನನಗೆ ನಿಂತಿದ್ದಾರೆ ಫಸ್ಟು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಈ ಇದು
ತುಂಬ ಚೆನ್ನಾಗಿ ರಾಯರ ದರ್ಶನ ಆಯಿತು, ಅದಂತೂ ಖುಷಿನೇ ಪಟ್ಟು. ಇನ್ನು ರಾಯರ ಅಕ್ಷತೆನೂ ಸಿಕ್ತು. ಇನ್ನೆಲ್ಲ ಮಾಡ್ಕೊಂಡು ಇನ್ನು ಆಚೆ ಬಂದ್ವಿ. ಇಲ್ಲಿ ನೋಡ್ಬೋದಿತ್ತು, ಇವರು ದೇವ್ರಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ರು, ಅವ್ರ ಜೊತೆಗೆ ನಮ್ಮ ಚಿಂಟುನೂ ಅಡ್ಡ ಬಿದ್ದು ನಮಸ್ಕಾರ ಮಾಡ್ತಿದ್ದ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ಗಾಯ್ಸ್. ನಾನು ಹೋಗಿ ರಾಯರ ದರ್ಶನ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಫೈನಲ್ ಆಗಿ ಸಿಕ್ತು. ಇನ್ನು ಹೋಗಿ ಅಲ್ಲೆಲ್ಲ ನೋಡಿ ತುಂಬ ಬಿಸಿಲಿತ್ತು, ಇನ್ನೆಲ್ಲೂ ಓಡಾಡೋಕ್ಕೂ ಆಗಿಲ್ಲ. ಸೊ ಅಲ್ಲೇ ಒಂದು ಕಬ್ಬಿನ ಹಾಲು ಕುಡ್ಕೊಂಡು ಇನ್ನು ನಾವು ಸರಿ ದೇವ್ರ ಪ್ರಸಾದ ತಿನ್ನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ರಾಯರ ಪ್ರಸಾದ ಸಿಕ್ತು ನಮಗೆ. ಸೊ ಸಿಕ್ತು. ಇನ್ನು ಇನ್ನು ಪ್ರಸಾದನೂ ತಿನ್ಕೊಂಡು ಅಷ್ಟರಲ್ಲಿ ಚಿಂಡುನು ತುಂಬ ಟಯರ್ಡಾಗಿ ನಿದ್ದೆನೇ ಮಾಡಿಬಿಟ್ಟ ಗೈಸ್. ಮತ್ತೆ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಇನ್ನು ಇನ್ನು ಈವ್ನಿಂಗ್ ಆಯಿತು, ಮನೆಗೆ ಹೊರಡೋಣ ಅನ್ನೋಷ್ಟರಲ್ಲಿ ತುಂಬ ಅಂದರೆ ಗಾಯ್ಸ್ ತುಂಬ ಸಖತ್ತಾಗಿ ಲೈಟಿಂಗ್ಸ್ ಇತ್ತು. ನಾನು ಫಸ್ಟ್ ಟೈಮ್ ನೋಡೋದ್ರಿಂದ ನನಗೆ ತುಂಬಾ ಖುಷಿ ಆಯಿತು. ಮತ್ತು ಇನ್ನೊಂದು ಈವ್ನಿಂಗ್ ಮತ್ತೆ ನಾವು ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಿಲ್ಲ. ಇನ್ನು ನಮಗೆ ಟ್ರೈನು ಏಯ್ಟ್ ಓ ಕ್ಲಾಕ್ ಇರೋದ್ರಿಂದ ಸೊ ಇನ್ನು ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ರೈಲ್ವೆ ಸ್ಟೇಷನ್ಗೆ ಬಂದರೆ ಗಾಯ್ಸ್ ಎಷ್ಟು ಕ್ರೌಡ್ ಅಂದರೆ ಅಷ್ಟು ಕ್ರೌಡ್ ಇತ್ತು. ಇನ್ನು ನಾವು ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಇದು ನನ್ನ ಮಂತ್ರಾಲಯ ಜರ್ನಿ ಆಗಿತ್ತು. ನೆಕ್ಸ್ಟ್.